ಎಲ್ಲರಿಗೂ ನಮಸ್ಕಾರ. ಆ, ಕಳೆದ ಸಂಚಿಕೆ ವಿಡಿಯೋದಲ್ಲಿ ನಾವು ಆ, ಕುವೆಂಪು ಅವರು ಬರೆದಂಥ ಶೂದ್ರ ತಪಸ್ವಿ ಬುಕ್ಕಿನ ದೃಶ್ಯ ಎರಡರಲ್ಲಿ ಒಂದನೇ ಭಾಗ ನಾವು ನೋಡಿದ್ವಿ. ಇವಾಗ ಎರಡನೇ ಭಾಗನ ಶುರು ಮಾಡೋಣ. ಸೊ ಅಲ್ಲಿವರೆಗೆ ಏನಾಗಿರುತ್ತೆ, ಒಂದು ಸಣ್ಣ ಗ್ಲ್ಯಾನ್ಸ್ ಮಾಡೋದಾದ್ರೆ, ಆ ಬ್ರಾಹ್ಮಣ ತನ್ನ ಮಗನನ್ನ ಆ ಯಾರು ಅಂದ್ರೆ ಯಮ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಆ ಜಾಗ ನಿಮಗೆ ತೋರಿಸ್ತೀನಿ ಬನ್ನಿ ಅಂತ ರಾಮನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅವಾಗ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅಳುತ್ತಾ, ಹೇ ದಯಾನಿಧಿ, ಕ್ಲೇಶ ಕಾಲದೊಳರೆನ್ನರು ನಿನ್ನ ಪೆಸರನುಸಿರ್ತು ರಕ್ಷೆಂ ಪಡೆಯ ಪಡೆಯುವರ್ ಪಡೆಯುವರೈ ಅಂತಂದ್ರೆ, ಹೇ ದಯಾನಿಧಿಯೇ, ಕ್ಲೇಶ ಅಂತಂದ್ರೆ ಕಷ್ಟ, ಕಷ್ಟ ಕಾಲದಲ್ಲಿ ನಿನ್ನ ಹೆಸರನ್ನ ಹೇಳಿ ರಕ್ಷೆಯನ್ನ ಪಡೀತಾರೆ. ನೀನೆನ್ನಯ ಬೇಡುತ್ತಿಹೆಯಾಂ ನನ್ನ ಕಂದನ ಹರಣಮಂ ಬಿಕ್ಕೆ ನೀಡೆ ಬಿಕ್ಕೆ ನೀಡೆನಗೆ ಅಂತಂದ್ರೆ, ನೀನೆನ್ನೆನೆಯ, ನೀನು ನನ್ನ ಒಡೆಯ, ಬ್ರಾಹ್ಮಣ ಹೇಳ್ತಾ ಇರೋದು ಇದು, ನೀನು ನನ್ನ ಒಡೆಯ, ರಾಮನಿಗೆ ನೀನು ನನ್ನ ಒಡೆಯ, ನಾನು ನಿನ್ನ ಬೇಡ್ತಾ ಇದ್ದೀನಿ, ನನ್ನ ಕಂದನ ಹರಣವಾಗಿದೆಯಲ್ಲ, ಆ ಹರಣದ ಭಿಕ್ಷೆ, ಭಿಕ್ಷೆ ಅಂತಂದ್ರೆ ಭಿಕ್ಷೆ ನೀಡೆನಗೆ, ಆ ಪ್ರಾಣ ಭಿಕ್ಷೆ ನೀಡು ನನ್ನ ಮಗನಿಗೆ. ನೀನ್ ಕೃಪಾಬ್ದಿ ಅಲ್ತೆ, ಕೃಪಾಬ್ದಿ ಅಂತಂದ್ರೆ ಅಬ್ದಿ ಅಂತಂದ್ರೆ ಸಮುದ್ರ, ಅಂದ್ರೆ ನೀನು ಅಷ್ಟು ಅಷ್ಟು ದೊಡ್ಡ ಕೃಪೆ ಉಳ್ಳವನಲ್ಲವೇ ನೀನು ಅಂತ ಬ್ರಾಹ್ಮಣ ರಾಮನಿಗೆ ಹೇಳ್ತಾ ಇದ್ದಾನೆ. ಸುಲಭ ಸಾಧ್ಯಂ ನಿನಗೆ ಅದೆಂತಪ್ಪ ಕಠಿಣಮಂ ಅಂತಂದ್ರೆ ರೈಲ್ ಹತ್ತಿಸ್ತಾನೆ ಹೆಂಗೆ ಅಂತಂದ್ರೆ, I mean to say like, ಯಾರಿಗಾದ್ರೂ ಕೆಲಸ ಆಗ್ಬೇಕು ಅಂತಂದ್ರೆ ನಾವು ಸ್ವಲ್ಪ ಏನು ಪೂಸಿ ಹೊಡೆಯೋದು ಮಾಡೋದು ಆ ಥರ ಎಲ್ಲ ಮಾಡಲ್ವಾ, ಹಂಗೆ ಸುಲಭ ಸಾಧ್ಯ, ಇದೆಲ್ಲ ಯಾವ ಕಷ್ಟ ನಿನ್ಗೆ, ಹಂಗೆ ಲೋಕ ಲೋಕ ಪವಾದಕ್ಕೆ ನಿನ್ನ ಅರ್ಧಾಂಗಿಯೇ ಬಂದ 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 ಬ್ರಾಹ್ಮಣ ಬಂದ ನೋಡಿ ಅಲ್ಲಿಗೆ. ಲೋಕ ಪಾವನಕ್ಕೆ ತನ್ನ ಅರ್ಧಾಂಗಿಯನ್ನೇ ಬೆಂಕಿ ಬೆಂಕಿ ಒಕ್ಕೆ ಐದ ಪರಿಶುದ್ಧಯಂ ಸೌಂದರ್ಯ ಲಕ್ಷ್ಮಿ ಆ ಸೀತಾದೇವಿಯಂ ತುಂಬು ಬಸುರಿ ಎಂದ ಎಂದೆರ್ದೆ ಸೋರದ ವಿಡೆಗೆಟ್ ಸೋರದಡವೆಗಟ್ಟಿ ನಿನ್ನ ಭೀಷ್ಮ ಪೌರುಷ ಮೆರೆದೆಯಲ್ತೆ. ಹೊಡ್ದಾ ಹೆಂಗ್ ಹೊಡೆದಿದ್ದಾನೆ ಅಂದ್ರೆ ಇಲ್ಲಿ ಲೋಕ ಪಾವನಕ್ಕೆ ಅಂತಂದ್ರೆ ಲೋಕ ಕಲ್ಯಾಣಕ್ಕೆ ನಿನ್ನ ಅರ್ಧಾಂಗಿಯನ್ನೇ ಬೆಂಕಿ ಬೆಂಕಿಗೆ ಬಂದು ನಿಂತ್ಕೋ ಅಂತ ಹೇಳಿ ಪಾವ ಆವಾಗ ಮಾತ್ರ ನೀನು ಪಾವನಳು ಅಂತ ಹೇಳಿ, ಅಂದ್ರೆ ತನ್ನ ಅರ್ಧಾಂಗಿಯನ್ನೇ ಬಿಟ್ಟಿಲ್ಲ ನೀನು ಏನು ಲೋಕ ಪಾವನಕ್ಕೆ, ಲೋಕದ ಒಳ್ಳೆ ಕೆಲಸಗಳಿಗೆ. ಸೊ ಇಲ್ಲಿ ಯುದ್ಧ ಎಲ್ಲ ಆದ್ಮೇಲೆ ರಾಮಾಯಣದಲ್ಲಿ ರಾವಣನ ಜೊತೆ ರಾಮ ಯುದ್ಧ ಎಲ್ಲ ಆದ್ಮೇಲೆ ಸೀತೆಯ ಪರಿ ಪವಿತ್ರತೆಯನ್ನ ಪರೀಕ್ಷಿಸಲು ಆ, ಸೀತೆಯನ್ನ ಬೆಂಕಿ ಕೊಟ್ಟಿದ, ಬೆಂಕಿ ಹೋಗಿ ನಿಂತ್ಕೋ ಅವಾಗ ನಿನ್ನ ಪವಿತ್ರತೆ ಪರೀಕ್ಷಿಸ್ತೀನಿ ಅಂತ ಆ ಥರ ಎಲ್ಲ ಆ ಥರ ಎಲ್ಲ ಮಾಡ್ದವ್ನು ನೀನು, ಅಷ್ಟೊಂದು ದೊಡ್ಡವನು ನೀನು.
ಆ ಯಾರು ಆ ಸೌಂದರ್ಯ ಲಕ್ಷ್ಮಿ, ನಂತರ ಆ ಸೌಂದರ್ಯ ಲಕ್ಷ್ಮಿ ಯಾರು ಸೀತೆ, ತುಂಬು ಬಸುರಿ ಅನ್ನೋದನ್ನು ನೋಡ್ದೇನುವೆ ಅಡವಿಗಟ್ಟಿದೆ. ಆ ಆ ಆ ತರ ನಿನ್ನ ಭೀಷ್ಮ ಪೌರುಷ ತೋರಿಸಿದೆ. ಭೀಷ್ಮ ಪೌರುಷ ಅಂತಂದ್ರೆ ಯಾರು ಸರಿಸಾಟಿ ಇಲ್ಲದ ಪೌರುಷ ಅಂತ ನಾವು ತಗೋಬಹುದು ತಗೋಬಹುದು ಆ ತರ. ಅವಾಗ ಶ್ರೀರಾಮನ್ಗೆ ಹೆಂಗಾಗ್ಬೇಡ, ನಿಡುಸುಯ್ದು ಮಗಮಂ ಪಿಂಡಿ ಅಂತಂದ್ರೆ ಉಫ್ ಅಂತ ನಿಟ್ಟುಸಿರು ಬಿಟ್ಕೊಂಡು ಮುಖವನ್ನ ಹಿಂಡ್ಕೊಂಡು ಹ್ಮ್ ಸಾಲ್ಗುಮ ಕಥನಂ ದ್ವಿಜನ್ಮ ಕಾಳಿಗಿಚ್ಚಿ ಗೋರ್ಗಿ ಅಚ್ಚ ನಿಧಿ ನಿಧಿರೊಡ್ಡಿ ನಂದಿ ನಂದಿಪ್ಪ ಪೋಲ್ ನಿನ್ನ ಅಗಳಕೆ ನಳಗ ಪರಿಹಾರಮೇನ್ ಅಂತಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ ಕಾಡಿಗಿಚ್ಚಿಗೆ ಊರುಗಿಚ್ಚು ಹಚ್ಚಿ ನಂದಿಸೋಕ್ಕಾಗಲ್ಲ ಅಂತಂದ್ರೆ ರಾಮನಿಗೆ ತುಂಬಾ ಕಷ್ಟ ಇದೆ. ಅಂದ್ರೆ ರಾಮನ ಕಷ್ಟನೇ ಕಾಡ್ಗಿಚ್ಚಂಗಿದೆ. ಈ ಬ್ರಾಹ್ಮಣಂದು ಊರಿನ ಕಿಚ್ಚು ಅಂತಂದ್ರೆ ಊರಿನ ಕಿಚ್ಚು, ಊರಿನ ಕಿಚ್ಚಿಂದ ಕಾಡಿನ ಕಿಚ್ಚು ಅನ್ಸಕ್ಕಾಗತ್ತಾ? ಆಗಲ್ಲ. ಸೊ ಹಂಗಾಗಿ ಅದೇನರ್ಥ ಅಂತಂದ್ರೆ ಸಾಲ್ಗುಮ ಕಥನಂ ದ್ವಿಜನ್ಮ, ದ್ವಿಜನ್ಮ ಅಂತಂದ್ರೆ ಈ ಕತೆ ಈ ಕತೆ ಮುಗಿಯಲ್ಲ. ಆ ಕಾಡ್ಗಿಚ್ಚಿನೊಡ್ಡಿ, ಕಾಡ್ಗಿಚ್ಚಿನೊಳಗೊಡ್ಡಿ ಅಂತಂದ್ರೆ ಆ ಕಾಡ್ಗಿಚ್ಚಿನೊಡ್ಡಿ ನಂದಿಪ್ಪ ಪೋಲ್ ಆ ಥರ ಆ ಥರ ಊರ್ ಊರ್ಗಿಚ್ಚಿನ ಏನಾದ್ರು ಆರ್ಸಕ್ಕಾಗತ್ತಾ? ನಿನ್ನ ಅಳಕೆ ನಿನ್ನ ಅಳಕೆಗಳ ಪರಿಹಾರವೇ, ನಿನ್ನ ಕಷ್ಟಗಳಿಗೆ ಪರಿಹಾರವೇನು ಅಂತ ಕೇಳ್ತಾನೆ ಬ್ರಾಹ್ಮಣನ್ನ. ಬ್ರಾಹ್ಮಣವಾಗ ಮನ್ನಿಸು ಮಹೇಶ್ವರ, ನನ್ನ ಕಂದನ ಹರಣಮಂ ಬೇಡಿ ಬಂದೇನ್, ಕೃಪೆಯಿಂದ ನನ್ ನೀಡು ಅಷ್ಟೇ. ನೋಡಪ್ಪ, ರಾಮ ಹೇಳ್ತಾನೆ, ನೋಡಪ್ಪ ನನ್ನ ಕಷ್ಟನೇ ಸಾವಿರ ಐತೆ, ಈಗ ನಿನ್ನ ಕಷ್ಟ ಏನ್ ಹೇಳು ಅದನ್ನ ಮಾತ್ರ ಹೇಳು ನೀನು, ನನ್ನ ಪಾಡಗ್ ನೀನ್ ಬಿಟ್ಟು ಬಿಡು, ನನ್ನ ನಂದು ನನ್ನ ಕಷ್ಟ, ನಿಂದೇನ್ ಕಷ್ಟ ನೀನ್ ಹೇಳು ಅಂತ ರಾಮ ಬ್ರಾಹ್ಮಣನ್ ಕೇಳ್ತಾನೆ. ಅವಾಗ ಬ್ರಾಹ್ಮಣ ಆಯ್ತಪ್ಪ ಸಾರಿ ರಾಮ, ನನ್ ಕಷ್ಟ ಏನು ಅಂತಂದ್ರೆ ನನ್ನ ಮಗ ಸತ್ತವನ್ನ ಬದುಕಿಸ್ಕೊಡು. ಸೊ ಹಂಗೆ ಅವಾಗ ಶ್ರೀರಾಮ ಹೇಳ್ತಾನೆ, ದ್ವಿಜೋತ್ತಮ ನೀಂ ಪೇಳುವುದಕ್ಕುಜಂ ಧರ್ಮಾಧಿಕಾರಿ ವೈವಸ್ವತಮನ್ ನಿರ್ ನಿರ್ನೆರಂ ನನ್ನ ರಾಜ್ಯದೊಳಿಂತು ಗೇವೆನಲ್ಲಂ ಅಂತಂದ್ರೆ ಓಕೆ ದ್ವಿಜೋತ್ತಮ, ದ್ವಿಜ ಅಂತಂದ್ರೆ ಬ್ರಾಹ್ಮಣ, ಬ್ರಾಹ್ಮಣರೇ ನೀವು ಹೇಳುದೇನಂತಂದ್ರೆ ಒಂದ್ ಧರ್ಮಾಧಿಕಾರಿ ಯಮ ಅವನ್ ಕೆಲ್ಸ ಅವ್ನ್ ಮಾಡ್ತಾನಲ್ಲ, ಸೊ ನನ್ನ ರಾಜ್ಯದಲ್ಲಿ ಆತರ ಏನ್ ತಪ್ಪಾಗಲ್ವಲ್ಲ ಅಂತ ರಾಮ ಕೇಳ್ತಾನೆ. ಇದರೊಂದ್ ಇದರೊಳೊಂದೇನು ಧರ್ಮಚ್ಯುತಿ ಇರಲ್ಕವೇಳ್ಕುಂ ಅಂತಂದ್ರೆ ಇದ್ರಲ್ಲಿ ಏನ್ ಧರ್ಮಚ್ಯುತಿ ಇದೆ, ಇದ್ರಲ್ಲಿ ಏನ್ ಧರ್ಮ ತಪ್ಪು ತಪ್ಪಾಗಿದೆ. ಅಪ್ರಾಪ್ತ ಕಾಲನಂ ಬಾಲನಂ ಕೊಂಡೊಯ್ದ ಕಾಲನಂ ಕಾಲ್ಗೆಡಿಸುವಿನ್ ಅಂತಂದ್ರೆ ಆ ಆಯ್ತು ಇದ್ರೊಳಗೆ ಏನೋ ನೀವು ತಪ್ಪಾಗಿದೆ ಅಂತಾನೆ ಹೇಳ್ತಿದ್ರೆ ಅವನು ಅಪ್ರಾಪ್ತ, ಅವನು ಬಾಲಕ, ಅವನ ಪ್ರಾಣನ ಯಮ ತಗೊಂಡು ಹೋಗ್ತಿ ತಗೊಂಡು ಹೋಗಿ ಹೊಟ್ಟೋಗಿದ್ದಾನೆ ಅಂತಂದ್ರೆ ಅವನ ಕಾಲ್ಗೆಡಿಸುವೇನಂತಂದ್ರೆ ಅವನ ಬೀಳಿಸ್ತೀನಿ, ಆಯ್ತು ನಾನು ಏನೋ ಮಾಡ್ತೀನಿ, ತಡಿತೀನಿ ಅದನ್ನ ಅಂತ ರಾಮ ಹೇಳ್ತಾನೆ. ತಪ್ಪು ಅವನದಾಗಿರಲ್ ಆದೊಡಾಂ ಅಪರಾಧಮಂ ಅವನದೆಂದಾದಳೋಚಿಸಿ ನಿಮ್ ಏನೊಂದಡಂ ಅಪೂಜ್ಯಂ ಗೈದರೇನ್ ಅಂತಂದ್ರೆ ಆ ತಪ್ಪು ಅವನದಾಗಿದ್ರೆ, ಯಾರು ಯಮಂದಾಗಿದ್ರೆ ಅವನ್ ಕಾಲು ಕೆಡವಿ ಪ್ರಾಣ ಎತ್ಕೊ ಓಡ್ತಿರ್ತಾನಲ್ಲ, ಅವನ್ ಕಾಲು ಕೆಡ್ದು ಬೀಳಿಸಿ ನಿನ್ ಮಗನ ಪ್ರಾಣ ವಾಪಸ್ ತಗೊಂಡು ಫಿಕ್ಸ್ ಮಾಡ್ತೀನಿ. ಆದ್ರೆ ಅದೊಡ ಆದ್ರೆ ಅಪರಾಧ ನಿಮ್ ಕಡೆಯಿಂದ ಆಗಿದ್ರೆ ನೀವೇನಾದ್ರೂ ಅಪರಾಧ ಮಾಡಿದಿರಾ ನೆನ್ಸ್ಕೊಳ್ಳಿ ಅಂತ ಯಾರು ರಾಮ ಬ್ರಾಹ್ಮಣಂಗೆ ಹೇಳ್ತಾನೆ. ಸೊ ಆಗ ಬ್ರಾಹ್ಮಣ ಏನ್ ಹೇಳ್ತಾನೆ ಬ್ರಾಹ್ಮಣ, ಪೆರ್ನಡೆಯ ತಾಯಿ ತಾಯಿ ತಂದೆವೀರ್ ನನ್ನವರ್ ಅಂತಂದ್ರೆ, ಪೆರ್ನಡೆ ಅಂದ್ರೆ ಒಳ್ಳೆ ನಡೆಯ ತಾಯಿ ತಂದೆ ನನ್ನ ತಾಯಿ ತಂದೆಗಳು. ಬಿಜ್ಜೆಗಲಿ ಸಿರ್ಪುರು ಸಜ್ಜನರ್. ಬಿಜ್ಜೆ ಅಂತಂದ್ರೆ ಇಲ್ಲಿ ವಿದ್ಯೆ, ವಿದ್ಯೆಗಳು ವಿದ್ ನಾನು ಒಳ್ಳೆಯವರ ಕಡೆಯಿಂದ ವಿದ್ಯೆ ಕಲ್ತಿದ್ದೀನಿ. ಪಾರ್ವರೊಳ್ ಪುಟ್ಟಿರ್ಪುದೆನ್ನಾತ್ಮಂ ಅಂತಂದ್ರೆ ನನ್ನ ಆತ್ಮ ಬ್ರಾಹ್ಮಣರೊಳಗೆ ಹುಟ್ಟಿದೆ ಪ್ರಭು ಅಂತ ಹೇಳ್ತಾನೆ. ಅಂತಂದ್ರೆ ನನ್ ಯಾವ ತಪ್ಪಿಲ್ಲಪ್ಪ, ಒಳ್ಳೆ ಅಪ್ಪ ಅಮ್ಮ, ಒಳ್ಳೆ ಗುರು, ಒಳ್ಳೆ ಫ್ಯಾಮಿಲಿ ನಾನು ಅಂತ ಬ್ರಾಹ್ಮಣ ಹೇಳ್ತಾನೆ. ಓಕೆ, ಒಳ್ಳೆ ಗುರುಗಳಿಂದ ಪಾಠ ಕಲ್ತ್ಕೊಂಡ್ ಬಂದವನೇ, ಒಳ್ಳೆ ಅಪ್ಪ ಅಮ್ಮನ್ ಕೊಟ್ಟವನೆ, ಸೊ ಅವನೇನು ತಪ್ಪು ಮಾಡಿಲ್ಲ ಅಂತ ಬ್ರಾಹ್ಮಣ ಕ್ಲಿಯರ್ ಮಾಡ್ತಾನೆ. ಅವಾಗ ಶ್ರೀರಾಮ ಮಾನ್ಯರ್ ನೀಮ್ ಅಂತಂದ್ರೆ ಒಳ್ಳೆಯವರು ನೀವು, ಧನ್ಯಂ ನಿಮ್ಮ ನರ್ಮ ನಿಮ್ಮ ನಿಮ್ಮ ನರಂ ಪಡೆದೆನ್ನ ರಾಜ್ಯಂ ಅಂತಂದ್ರೆ ನಿಮ್ಮಂಥವ್ರು ಪಡೆದಂತ ನಮ್ಮ ರಾಜ್ಯ ಧನ್ಯ. ಇನ್ನಾರದೊಡಂ ಗೇದರೇಂ ಧರ್ಮಮಂ ನಿಮ್ಮ ಮಗನಳಿವಿಂಗೆ ಕಾರಣಮೆನಲ್ ಅಂತಂದ್ರೆ ಇನ್ಯಾವ ತರ ಧರ್ಮ ಆಗಿದೆ, ಇನ್ಯಾವ ತರ ಅಧರ್ಮ ಆಗಿದೆ, ನಿಮ್ಮ ಮಗ ಸಾಯೋಕೆ ಇನ್ಯಾವ ತರ ಅಧರ್ಮ ಆಗಿದೆ. ನೀಮ್ ಅರಿತಿರ್ಪಡೆ ಅದನ್ ಒರೆಯಿಂ ಅಳಿಪೆದನ್ನನ್ ಅಂತಂದ್ರೆ ನಿಮ್ಗೇನಾದ್ರೂ ಗೊತ್ತಿದ್ರೆ ಹೇಳಿ, ಅದನ್ನ ಅದನ್ನ ಏನು ಸಾಯಿಸ್ತೀನಿ, ಅಳಿ ಅಳಿತೀನಿ ಅಂತ ಹೇಳ್ತಾನೆ. ಕಾರಣದ ನಾಶದಿಂ ನಾಶ ಮುಪ್ಪುದು ಕಾರ ಕಾರ್ಯಂ ಅಂತಂದ್ರೆ ನೀವೇನ್ ಕಾರಣ ಹೇಳಿ, ಆ ಕಾರಣ ನಿಮ್ಗೆ ಗೊತ್ತಿದ್ರೆ ಹೇಳಿ. ಯಾಕಂದ್ರೆ ಈಗ ಯಾರ ಯಾವ್ದಾದ್ರು ಒಬ್ಬ ಡಾಕ್ಟರ್ಗೆ ಆ ರೋಗ ಏನು ಅಂತ ಗೊತ್ತಿದ್ರೆ ಟ್ರೀಟ್ಮೆಂಟ್ ಮಾಡೋಕೆ ಈಸಿ ಅಲ್ವಾ. ಸೊ ಅದೇ ರೀತಿ ಇಲ್ಲೇ ಕಾರಣ ಏನು ಅಂತ ಗೊತ್ತಾದ್ರೆ ಹೇಳಿ, ಆ ಕಾರಣಕ್ಕೆ ಡೈರೆಕ್ಟ್ ಹೋಗಿ ಶೂಟ್ ಮಾಡ್ತೀನಿ, ಆ ತರ ರಾಮ ಹೇಳ್ತಾನೆ. ಓಕೆ, ಏನ ಅಂತ ಅವಾಗ ದೃಢವಾಣಿಯಿಂದ ಯಾರು ಶ್ರೀರಾಮ, ನನ್ನ ರಾಜ್ಯದೊಳಿಲ್ಲ ನನ್ನ ರಾಜ್ಯದೊಳಿರ ಲಾಲ್ಕದು ಅಧರ್ಮಂ ಅಂದ್ರೆ ದೃಢ ನಿರ್ಧಾರದಿಂದ ಗಟ್ಟಿಯಾಗಿ ನನ್ನ ರಾಜ್ಯದಲ್ಲಿ ಅಧರ್ಮ ಇರಂಗಿಲ್ಲ ಅಂತ ಹೇಳ್ತಾನೆ ಯಾರು ಶ್ರೀರಾಮ. ಶ್ರೀರಾಮನ ಧರ್ಮ ಕೋಪ ಕೋಪಕ್ಕೆ ಬ್ರಾಹ್ಮಣನು ಬೆದರುತ್ತಾನೆ. ಮೆಳ್ಮೆಳನೆ ನೋಡುತ್ತಿರುವ ಆತನಿಗೆ ರಾಮನು ಧೈರ್ಯ ಹೇಳುವಂತೆ ಅಂತಂದ್ರೆ ಆ ಒಬ್ಬ ರಾಜ ಫುಲ್ಲು ಗತ್ತು ಗಾಂಭೀರ್ಯ, ಒಂದು ದೃಢ ಧ್ವನಿಯಲ್ಲಿ ಮಾತಾಡಿದಾಗ ಯಾರಿಗಾದ್ರೂ ಭಯ ಆಗಲ್ವಾ? ಸೊ ಅವಾಗ ಯಾವ ಹೇಳಿ ಅವ್ನು ಕುಂದ ಹಾಕ್ಬಿಡ್ತೀನಿ ಅವ್ನು ನಾನಲ್ವಾ, ಆ ತರ ತಗೋಬೋದು ನಾವಿದ್ನ. ಸೊ ಹಂಗೆ ಹ್ಮ್ ಏನು ಧೈರ್ಯ ಅಂದ್ರೆ ಅವಾಗ ರಾಮ ಏನ್ ಹೇಳ್ತಾನೆ, ಧೈರ್ಯ ಹೇಳುವಂತೆ ಹೇಳಿ, ಬಿಡಿ ಬೆದರ್ಗೆಯಂ ಬೆದರ್ಬೇಡಿ ಬಿಡಿ, ದಿಟ ಮನೆಯು ಮೀರೆ ದಿಟ ಮನ್ ದಿಟ ತು ದಿಟ ಮನೋರಯಂ ದಿಟ ಮನೋರಯಂ ದಿಟ ಮನೋರಯಂ ಅಂತಂದ್ರೆ ಗಟ್ಟಿ ಮನ್ಸು ಮಾಡಿ, ಗಟ್ಟಿ ಮನ್ಸು ಮಾಡಿ ಯಾರು ಹೇಳಿ ಅಂತಾನೆ. ಅವಾಗ ಬ್ರಾಹ್ಮಣ ನೋಡಿ, ಇದು ಕ್ಷಮಿಸಿ ಮಹಾಪುರುಷ, ಜಿಹ್ವೆ ತದೊಳ್ದು ಪುದನೆಗೆ ಅಂತಂದ್ರೆ ಜಿಹ್ವೆ ಅಂದ್ರೆ ನಾಳಿಗೆ, ತೊಳ್ದು ಪುದನೆಗೆ ಅಂತಂದ್ರೆ ತೊದಲ್ತಾ ಇದೆ. ಇವಾಗ ನಾನು ಹಳೆಗನ್ನಡ ಈಗ ಓದ್ತಾ ಇದ್ದೀನ, ಅವಾಗ ತೊದಲ್ತಾ ಇದೆಯಲ್ಲ, ಆ ತರ ನಾಲಿಗೆ ಒದಲ್ತಾ ಇದೆ ಅವನಿಗೆ ಅಂತ ಬ್ರಾಹ್ಮಣ ನಂಗೆ ನಾಲಿಗೆ ತೊದಲ್ತಾ ಇದೆ ಹೇಳಕ್ಕೆ ಅಂತ ಹೇಳ್ತಾನೆ. ಅವಾಗ ಶ್ರೀರಾಮ ನಿಜ ಹೇಳೋದಕ್ಕಿನ ನಿಜ ಹೇಳೋದಕ್ಕೆ ಯಾಕೆ ಹೆದರ್ಕೋಬೇಕು? ಓ ಓಕೆ. ಅವಾಗ ಬ್ರಾಹ್ಮಣ ಹೇಳ್ತಾನೆ, ನಿನ್ನೆದುರು ನಿನ್ನ ಪೆಸರಂ ಪೇಳುವುದರ ಕೇಳ್ ಅಂತಂದ್ರೆ ನಿನ್ನೆದುರುಗಡೆನೆ ನಿಂದೇ ತಪ್ಪು ಅಂತ ಹೇಳಕ್ಕೆ ನನಗೆ ಭಯ ಆಗ್ತಿದೆ ಅಂತ ಹೇಳ್ತಾನೆ. ಅವಾಗ ಶ್ರೀರಾಮ ನಸು ಬೆಚ್ಚಿದಂತಾಗಿ ತನ್ನೊಳಗೆ ತಾನೆ ಅಪರಾಧಗಳೆಲ್ಲ ಗಳಿಗೆಲ್ಲ ನಾನೇ ಮೂಲಮೋ ಏನ್ ಅಂದು ಅಗಸನಾಡಿದನ್ ಇಂದಿ ಪಾರ್ವನ್ ಅಂತಂದ್ರೆ ಬ್ರಾಹ್ಮಣನಿಗೆ. ಸೊ ರಾಮ ಅವಾಗ ಬ್ರಾಹ್ಮಣನಿಗೆ ಹೇಳ್ತಾನೆ, ದ್ವಿಜೋತ್ತಮ ಸತ್ಯಂ ಸರ್ವಪೂಜ್ಯಂ ಸತ್ಯ ಕಂಜಲ್ ತರಮೇ ಪೇಸಲಿಲ್ಲಾವಗಂ ಸತ್ಯಮ ನಾಳಿಕಸಂ ದಶರಥಾಜ್ಮಂ ದಶರಥಾಜ್ಮಂ ಅಂತಂದ್ರೆ ದ್ವಿಜೋತ್ತಮನೇ, ಸತ್ಯ ಎಲ್ಲರಿಗೂ ಒಂದೇ, ಸತ್ಯಕ್ಕೆ ಅಂಜಲ್ ತರವೇ ಅಂತಂದ್ರೆ ಸತ್ಯಕ್ಕೆ ಎದುರ್ಕೊ ಎದುರ್ಕೊಳ್ಳೇಬೇಕು ನಾವು, ಅದಕ್ಕೇನ್ ತರ ಇದೆ. ಪೇಸಲಿಲ್ಲವಾಗಂ ಆವಾಗಲೇ ಹೇಳಿಲ್ವ ನಾನು, ಸತ್ಯಮೆನ್ನಾಲಿಸಲ್ಕೆ ಯಾರಾದ್ರೇನು, ದಶರಥಿ ಆದ್ರೇನು, ಆ ದಶರಥ ಅವ್ರ ಅಪ್ಪ ಆದ್ರೇನು, ರಾಮ ಆದ್ರೇನು, ಯಾರಾದ್ರೇನು, ಸತ್ಯ ಮಾರ್ಗಂ ಕ್ಷೇಮಮೇ, ಆ ಒಳ್ಳೆ ಸತ್ಯ ಮಾರ್ಗವೇ ಒಳ್ಳೇದು. ಇಳೆಯ ಪಿರಿಯ ಪೇಳ್ವ ಪೇಳ್ವರ್ಗಂ ಕೇಳ್ವರ್ಗಂ ತಳ್ವದೇ ಪೇಳಿಂ ಅಂತಂದ್ರೆ ಇಳೆಗೆ ದೊಡ್ಡದು ಅಂದ್ರೆ ಇಳೆ ಅಂತಂದ್ರೆ ಭೂಮಿ, ಭೂಮಿಯಲ್ಲಿ ದೊಡ್ಡದು, ಹೇಳೋರು ಕೇಳೋರು ಯಾರು ಕೂಡ ತಳ್ಳುವುದೇ ಅಂತಂದ್ರೆ ತಾಳದೆ ಹೇಳಿ. ನನ್ನದೇನಪರಾಧಂ ನನ್ನಿಂದೇನ ಅಧರ್ಮಂ ಅಂದ್ರೆ ನನ್ ನನ್ನದು ಏನು ಅಪರಾಧ, ನನ್ನಿಂದ ಏನು ಅಧರ್ಮ ಆಗಿದೆ ಹೇಳಿ ಪರವಾಗಿಲ್ಲ. ಜನ್ಮದಿಂ ಮಾತ್ರಮಲ್ಲದೆ ಕರ್ಮದಿಂ ಗುರುಗಳಿಪ್ಪಿರ್ ನೀಮ್ ಅಂತಂದ್ರೆ ನನ್ನ ಜನ್ಮದಿಂದಲ್ಲ, ನಾನು ಮಾಡೋ ಕೆಲಸಗಳಿಂದನೂ ಏನಾದರೂ ಅಪರಾಧ ಆಗಿದೆಯಾ ಹೇಳಿ, ನೀವು ಗುರುಗಳ ತರ ನನಗೆ. ಪೇಳಿಂ ತಳ್ಳುವುದೇ ಪೇಳಿಂ ಅಂತಂದ್ರೆ ಹೇಳಿ, ಹೆದರ್ಕೊಳ್ಳದೆ ಹೇಳಿ ಅಂತ ರಾಮ ಹೇಳ್ತಾನೆ. ಅವಾಗ ಬ್ರಾಹ್ಮಣ ಶಿಷ್ಟ ಪರಿತ್ರಾಣ ಮೂರ್ತಿ ಕೇಳ್ ಅಂತಂದ್ರೆ ಶಿಷ್ಟ ಪರಿತ್ರಾಣ ಮೂರ್ತಿ ಕೇಳ್ ಅಂತಂದ್ರೆ ಶಿಷ್ಟ ಪರಿತ್ರಾಣ ಅಂತಂದ್ರೆ ಶಿಷ್ಟ ರಕ್ಷಕನೇ ಅಂತ ಅರ್ಥ. ಕೇಳ್ ಇಂದು ಬೆಳಗುಂಬೊಳ್ತು ದೇವಾರ್ಚನೆಗೆ ಪೂದರಿಯಲೆಂದು ನಾಂ ಪುತ್ರಕವರ ನರೆಸಿ ಸಾರದೆ ನೋರ್ವಸರ ಬನಂ ಅಂತಂದ್ರೆ ಸಾರದೆನು ಅಂತಂದ್ರೆ ಹೋದೆನು ಅಂತ. ಅಂತಂದ್ರೆ ಏನು, ಇವತ್ತು ಬೆಳ್ ಬೆಳಗ್ಗೆ ದೇವ್ರ ಪೂಜೆಗೆ ಅಂತ ಹೂ ಪೂದರಿಯಲೆಂದು ಅಂತಂದ್ರೆ ಹೂ ಕುಯ್ಯೋಕೆ ಅಂತ ನಾನು ನನ್ನ ಮಗನ ಜೊತೆ ಪುತ್ರಕವನ್ನು ನರೆಸಿ ಸಾರದೆ ನೋರ್ವೆರಸ ಅಂತಂದ್ರೆ ಸಾರದೆ ನೋರ್ ವೆಸರ ಬನಂ, ಸಾರದೆ ನೋರ್ ವೆಸರ ಬನಂ ಅಂತಂದ್ರೆ ಸಾರದೆನು ಅಂತಂದ್ರೆ ಹೋದನು ಅಂತ. ಏನ್ ಎಲ್ಲಿಗೆ ಹೋದ? ಒಂದು ಬನ ಅಂತಂದ್ರೆ ಕಾಡಿಗೆ ಹೋದ. ಅವಾಗ ಶ್ರೀರಾಮ ಪೆಸರಿರ್ಪುದೇನಾ ಬನಕೆ ಇರ್ಪುದೆತ್ತಣಕೆ ಅಂತಂದ್ರೆ ಏನು, ಏನ್ ಹೆಸರು ಆ ಕಾಡಿದು, ಎಕ್ಕಡೆ ಇದೆ ಕಾಡು ಅಂತ ಶ್ರೀರಾಮ ವಿಚಾರಿಸ್ತಾನೆ. ಅವಾಗ ಬ್ರಾಹ್ಮಣ ಪಾಪಕರಮೆಂದು ಉಸಿರ್ತನೆಲ್ಲ ಪೆಸರನ್ ಅಂತಂದ್ರೆ ಅದು ಪಾಪಕರ ಅಂತೇಳಿ ನಾನು ಅದನ್ನ ಹೇಳ್ತಾ ಇಲ್ಲ, ಆ ಕಾಡಿನ ಹೆಸರು ಹೇಳ್ತಾ ಇಲ್ಲ. ಇರ್ಪುದುದು ಮೃತ್ಯು ದಶೆಯೊಳ್, ಅದಿದೆ ಮೃತ್ಯು ದಶೆ. ಮೃತ್ಯು ದಶೆ ಯಾವುದು ಗೊತ್ತಿಲ್ಲ, ಮೃತ್ಯು ದಶೆ ಅಲ್ಲಿದೆ, ಅದರ ದೆಸೆನೆ, ದೆಸೆ ಅಂದ್ರೆ ದಿಕ್ಕು, ಅದರ ದಿಕ್ಕೇ ಮೃತ್ಯು ದಶೆ. ಓಕೆ, ಅವಾಗ ಶ್ರೀರಾಮ ಹೇಳ್ತಾನೆ ಪೆಸರೊಳೇನ್ ಪಾಪಂ ಉಸಿರಿಂ ಅಂತಂದ್ರೆ ಹೆಸರು ಹೇಳೋದೇನ್ ಪಾಪ ಹೇಳಿ ಅಂತ ಹೇಳ್ತಾನೆ. ಆಗ ಬ್ರಾಹ್ಮಣ ಶಂಭೂಕಾಶ್ರಮವೆಂದು ಕರೆವರಾ ಕಾಡನ್ ಬಂದ ಆ ಪಾಯಿಂಟ್ಗೆ, ಹೆಂಗೆ ಶಂಭೂಕಾಶ್ರಮ ಅಂತ ಕರೀತಾರೆ ಆ ಕಾಡನ್ನು ಅಂತ ಬ್ರಾಹ್ಮಣ ಹೇಳ್ತಾನೆ. ಅವಾಗ ಶ್ರೀರಾಮ ಚಿಂತಾಮಗ್ನನಾಗಿ ಬಳಿಕ ಓಹೋ ಈಗಳನೆಗೆ ಬೆಳಕು ಮೂಡುತ್ತಿದೆ. ಮುಂದೆ ಬ್ರಾಹ್ಮಣ ಹೇಳ್ತಾನೆ ಅವಾಗ, ಮುಂದೇನ್ ಮಹಾಪ್ರಭು ಕಂಡೆ ವೀರ್ವರು ಕಂಡೆ ವೀರ್ವರುಮ ತಪಂಬಡುತ್ತಿರ್ದನ ಶೂದ್ರನಂ ಶಂಭೂಕ ಶಂಭೂಕ ವೆಸರಾಂತನಂ ಅಂತಂದ್ರೆ ನಾನು ಒಬ್ಬ ನಾನು ಅಲ್ಲಿ ನೋಡ್ದೆ, ಮುಂದೇನು ಮಹಾಪ್ರಭು ನಾನೆಲ್ಲ ನೋಡ್ದೆ ಒಬ್ಬ ಶೂದ್ರ ತಪಸ್ ಮಾಡ್ತಾ ಇರ್ತಾನೆ, ಅವನ ಹೆಸರು ಶಂಭೂಕ ಅಂತ ಅಂತ ಹೇಳ್ತಾನೆ. ಅನ್ನೋದಾದ್ರೆ ಋಷಿವೇಷದ ಶಾಷಂಡಿಯಂ, ಶಾಷಂಡಿ ಅಂದ್ರೆ ಅದೊಂದು ಬಯ್ಯೋ ಪದ. ಸೊ ಅವಾಗ ನೆಕ್ಸ್ಟ್ ನೋಡೋದಾದ್ರೆ ಶ್ರೀರಾಮನ ಹುಬ್ಬು ಗಂಟಿಕುತ್ತವೆ ಆಲೋಚಿಸುತ್ತಾ ನಿಲ್ಲುತ್ತಾನೆ ಬ್ರಾಹ್ಮಣನು, ತನ್ನಲ್ಲಿಯೇ ತಾನು ಹೇಳಿಕೊಳ್ಳುತ್ತಾನೆ. ಏನಂತ ಹೇಳ್ಕೊಳ್ತಾನೆ ಬ್ರಾಹ್ಮಣ ನೋಡಿ, ಈಗಳ ಶೂದ್ರಂಗೆ ತಕ್ಕು ದುಃಖಂ ಅಂತಂದ್ರೆ ಇವಾಗಿದೆ ನನ್ನ ಮಗ ಶೂದ್ರಂಗೆ ಮಾಡ್ಸೋಣ. ಅಧರ್ಮ ಅಧರ್ಮ ಶ್ರವಣ ಮಾತ್ರದಿಂ ಕೋಪದಿಂ ಏಂ ರೌದ್ರಮದಿ ರಾವಣಾರ್ಯಂ ಮುಖಂ ಅಂತಂದ್ರೆ ಅಧರ್ಮ ಶ್ರವಣ ಮಾತ್ರದಿಂ ಅಂತಂದ್ರೆ ಆ ಅಧರ್ಮನ ಶ್ರವಣ ಅಂದ್ರೆ ಕಿವಿ, ಆ ಅಧರ್ಮ ಅನ್ನೋದು ಕಿವಿಗೆ ಬಿದ್ದ ತಕ್ಷಣ ಏನ್ ಕೋಪದಿಂದ ರೌದ್ರ ಮಾತಿಂದ ರೌದ್ರಮದಿಂದ ರಾವಣಾರಿ ಅಂತಂದ್ರೆ ರಾವಣ ಅರಿ ಅಂತಂದ್ರೆ ಸಾಯಿಸಿದವನು, ರಾವಣನ ಅರಿ ಯಾರು? ರಾವಣನ ಅರಿ ರಾಮ. ಅವನ ಮುಖ ಏನು ಕೋಪದಿಂದ ಬೇಯ್ತಾ ಇದೆ ನೋಡಿ ಇವಾಗ. ಅವಾಗ ಶ್ರೀರಾಮ ಹೇಳ್ತಾನೆ ಸೌಮ್ಯನಾದವನಂತೆ ಬ್ರಾಹ್ಮಣನ ಕಡೆಗೆ ತಿರುಗಿ ನಮಸ್ಕಾರಂ ಗೈದಿರೆ, ಹೆಂಗೆ ರಾಮ ಏನ್ ಹೇಳ್ತಾನೆ, ಆ ಶೂದ್ರ ತಪಸ್ವಿ, ಆ ಶೂದ್ರ ತಪಸ್ ಮಾಡ್ತಾ ಇರ್ತಾನಲ್ವಾ, ಅವನಿಗೇನಾದ್ರೂ ನೀವು ನಮಸ್ಕಾರ ಮಾಡಿದ್ರಾ ಅಂತ ರಾಮ ಬ್ರಾಹ್ಮಣನ ಕೇಳ್ತಾನೆ. ಅವಾಗ ಬ್ರಾಹ್ಮಣ ಕಿವಿ ಮುಚ್ಚಿ ಶಿವ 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 ಅಂತಪ್ಪ ಘೋರಮಂ ನಾನ್ ಎಸಗಿ ವೆಲ್ತು, ಇಲ್ಲಪ್ಪ ಶಿವ ಶಿವ ಅಂತ ಕೆಲಸ ಮಾಡ್ತಾರ ರಾಮ, ಅರಿಯದ ಘೋರಂ ಕೈ ಮುಗಿಯಲಿರ್ದನ್ ಅಂತಂದ್ರೆ ಏನು ಗೊತ್ತಿಲ್ಲದಿರೋ ನನ್ ಮಗ ಇನ್ನೇನ್ ಕೈ ಮುಗಿಯಕ್ ಹೋಗಿದ, ಮಾಣ್ ಶೂದ್ರಂಗಿಂ ತುಳಿಯಲ್ ಗೆಯ್ಯಲಾಗ ಅಂತಂದ್ರೆ ಯಪ್ಪ ಮಗನೇ ಅವನು ಮ ಶೂದ್ರ, ಮಾಣ್ ಅಂತಂದ್ರೆ ಮಗನೇ ಅವನು ಶೂದ್ರ, ತುಳಿಯಲ್ ಗೆಯ್ಯಲಾಗ ಎಂದಾಂ ಬುದ್ಧಿಯಂ ತಿದ್ದಿ ತಡೆದೆ. ಅವನ್ ಮಗ ಮಾಡಕ್ ಹೋಗ್ತಾ ಇರ್ತಾನೆ, ಯಾರು ಬ್ರಾಹ್ಮಣನ ಮಗ ನಮಸ್ಕಾರ ಮಾಡಕ್ ಹೋಗ್ತಾ ಇರ್ತಾನೆ. ಸೊ ಅವಾಗ ಏ ಇರು ಇರು ಅವ್ನ್ ಶೂದ್ರ ಅವನ ಮಗ ಮಾಡ್ಬೇಡ ನಮಸ್ಕಾರ ಅಂತೇಳಿ ತಡಿತಾನೆ. ಈಗ ಋಷಿ ಮುನಿಗಳು ಯಾರೇ ಒಬ್ರು ಮಠದ ಸ್ವಾಮಿಗಳು ಬಂದ್ರು ಹಾಗೆ ಮಾಮೂಲಿ ಅವ್ನ ಮಗ ಒಯ್ತಾನೆ, ಬಟ್ ಅವ್ನ್ ಶೂದ್ರ ಅಂತ ಯಾರು ಗೊತ್ತು ಅಲ್ಲಿ ಬ್ರಾಹ್ಮಣಂಗೆ. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ಶ್ರೀರಾಮ ವ್ಯಂಗ್ಯವಾಗಿ ವ್ಯಂಗ್ಯವಾಗಿ ಕೇಳ್ತಾನೆ. ಏನ್ ಕೇಳ್ತಾನೆ ಶ್ರೀರಾಮ? ಎಂತಾದೊಡಂ ತಾಮ್ ವೇದ ಮೂರ್ತಿಗಳಲ್ತೆ, ಮತ್ತೆ ಎಷ್ಟಾದ್ರೂ ನೀವು ವೇದ ಮೂರ್ತಿಗಳಲ್ವೇ, ಅಂದ್ರೆ ವೇದ ವೇದ ಎಲ್ಲಾನು ವೇದ ಆಗಮ ಉಗಮ ಎಲ್ಲವನ್ನು ಪಾಂಡಿತ್ಯ ಮಾಡ್ಕೊಂಡ್ರಲ್ವ ನೀವು. ಆಗ ಬ್ರಾಹ್ಮಣ ನಿನ್ನ ರಾಜ್ಯದೊಳಿರ್ದುಂ ಅವನಿಂತೊಡಾದ ಅಧರ್ಮಂ ಅಂದ್ರೆ ನಿನ್ನ ರಾಜ್ಯದಲ್ಲಿದ್ದೇ ಅವನಿಂದ ಅವನಿಂದ ಆದ ಅಧರ್ಮ ಅದು, ತಡೆಯದಿರ್ ನರಕಮಾಗದೆ ನಮಗೆ, ನೀನು ಅದನ್ನ ತಡೆಯದೇ ಇದ್ರೆ ನಮಗ್ ನರಕ ಆಗಲ್ವಾ ಅಂತ ಬ್ರಾಹ್ಮಣ ಕೇಳ್ತಾನೆ. ಅವಾಗ ಶ್ರೀರಾಮ ಏನ್ ಹೇಳ್ತಾನೆ ಅಂತಂದ್ರೆ, ಓಹೋ ದಿಟಂ ಸ್ವರ್ಗ ಮುಪ್ಪುದ ನೆಸಗಿದಿರಿ ಅಂತಂದ್ರೆ ಆ ಸೈಪಿಗೊಂದು ಮೇಗೆ ಮೇಯ್ಗೆ ನಿಮ್ಮರ್ಭಕಂ ಸ್ವರ್ಗಸ್ಥನಾದಿನೆಂಬಿರೇಂ ಅಂತಂದ್ರೆ, ಓಹೋ ಅಂತಂದ್ರೆ ಇಲ್ಲಿ ಸ್ವರ್ಗ ಮುಪ್ಪಿದಿರಿ ಅಂತಂದ್ರೆ ಓ ಒಳ್ಳೆ ಕೆಲಸ ಮಾಡಿದ್ರಿ ನೀವು, ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ, ಸ್ವರ್ಗ ಸ್ವರ್ಗ ಸಿಕ್ಕುವಂತ ಕೆಲಸ ಮಾಡಿದ್ರಿ. ಆ ಸೈ ಸೈಪಿನೊಂದು ಅಂತಂದ್ರೆ ಆ ತಡೆದು ಆ ಕೆಲಸ ತಡೆದು ಮೇಗೆಂ ನಿಮ್ಮ ನಿಮ್ಮರ್ಭಕಂ ಅಂತಂದ್ರೆ ನಿಮ್ಮನ್ನ ನೀವು ಸ್ವರ್ಗಸ್ಥರೆಂದೇ ಅಂದ್ರೆ ಆತರ ಆ ಬಿಂಬಿಸಿದ್ರಿ, ಅಂದ್ರೆ ಸ್ವರ್ಗಸ್ಥರ ನೀವು ಸ್ವರ್ಗಸ್ಥರೇ ಅಂತ ನೀವು ನಿರೂಪಿಸ್ಕೊಂಡ್ರಿ ಆತರ ಹೇಳ್ತಾನೆ. ಅವಾಗ ಬ್ರಾಹ್ಮಣ ಅಲ್ತಲ್ತು ರಾಮಚಂದ್ರ ಅಲ್ಲಲ್ಲ ರಾಮಚಂದ್ರ, ಶೂದ್ರನ್ ತಪಂಗೈಯುವುದು ತಪಂಗೈಯುವುದೊಂದು ಅಧರ್ಮಕ್ಕೆ ಅಂತಂದ್ರೆ ಶೂದ್ರನೊಬ್ಬ ತಪಸ್ಸು ಮಾಡುವುದು ಅಧರ್ಮ, ವರ್ಣಾಶ್ರಮ ಧರ್ಮದುಲ್ಲಂಘೆ ಧರ್ಮದುಲ್ಲಂಘನೆಯ ಪಾಪಕ್ಕೆ ಅಂದ್ರೆ ವರ್ಣಾಶ್ರಮದ ಧರ್ಮವನ್ನ ಆ ಶೂದ್ರ ತಪಸ್ಸು ಮಾಡಿ, ಬ್ರಾಹ್ಮಣರು ಮಾತ್ರ ಮಾಡುವಂತ ತಪಸ್ಸು ಮಾಡಿ ಆ ಶೂದ್ರ ಆ ನಿಯಮನ ಮುರಿತಾ ಇದ್ದಾನೆ.
ಅಂತ ಬ್ರಾಹ್ಮಣ ರಾಮನಿಗೆ ಹೇಳ್ತಾನೆ. ನಿನ್ನ ಬಾಲ ಪ್ರಜೆಯೋರ್ವನ್ ಬಲಿಯ ಬಲಿಯಾದನ್ ಮುಂದಾವ ಮಹತ್ ಕಾರ್ಯಮಂ ಗೇಯಲಿರ್ದನೋ ಅಂತಂದ್ರೆ ಆ ಶೂದ್ರ ತಪಸ್ ಮಾಡ್ತಾ ಇದ್ದಾನಲ್ಲ, ಆ ಶೂದ್ರ ತಪಸ್ ಮಾಡೋದ್ರಿಂದನೇ ಯಾರು ನಿನ್ನ ಬಾಲ ಪ್ರಜೆಯೊಬ್ಬ ಬಲಿಯಾದ, ಅದೇ ಅವನ್ ತಪಸ್ ಕಂಟಿನ್ಯೂ ಮಾಡ್ಬಿಟ್ರೆ ಇನ್ನು ಮುಂದೆ ಯಾವ ಯಾವ ಕೆಟ್ಟ ಕೆಲಸಗಳನ್ನ ಮಾಡಕ್ ಹೋಯ್ತಾನೋ ಅಂತ ಬ್ರಾಹ್ಮಣ ಆ ಶೂದ್ರ ತಪಸ್ ಮಾಡ್ತಾ ಇರ್ತಾನಲ್ಲ ಅವನ ಬಗ್ಗೆ ಹೇಳ್ತಾ ಇರ್ತಾನೆ. ಯಾರಿಗೆ? ರಾಮನಿಗೆ. ಆವ ಶಾಸ್ತ್ರವ ನೊರೆಯಲಿರ್ತಾನೋ, ಇನ್ಯಾವ ಶಾಸ್ತ್ರ ವೇದಗಳನ್ನ ಕಲಿಯ ಕಲಿಯಕ್ ಹೋಗ್ತಾನೋ, ಆವ ಕಬ್ಬಮಂ ಕಟ್ಟಲಿರ್ತಾನೋ ಅಂತ ಇನ್ಯಾವ ಕವಿ ಕವಿತೆ ಕವನ ಕಥೆಗಳನ್ನ ಬರೀತಾನೋ, ಆವ ತಪದಿಂದಾವ ಸಿದ್ಧಿಯ ಪಡೆಯಲಿರ್ತಾನೋ ಅಂತಂದ್ರೆ ಯಾವ ತಪ ಮಾಡಿ ಇನ್ನೇನ್ ಸಿದ್ಧಿ ಪಡಿತಾನೋ, ಆ ಪ್ರಜೆ ಶೂದ್ರನ ತಪೋ ದುಷ್ಕೃತಿಗೆ ಬೇಳ್ವೆಯಾದನ್ ಅಂತಂದ್ರೆ ಕನ್ನಡ ಪ್ರಜೆ, ಆ ಪ್ರಜೆ ಶೂದ್ರನ ತಪೋ ದುಷ್ಕೃತಿಗೆ ಬೇಳ್ವೆಯಾದನ್ ಅಂತಂದ್ರೆ ಬಲಿಯಾದನು. ಪಾವಾಗಿದು ತೀರ್ದನ್ ಅಂತಂದ್ರೆ ಪಾವಾಗಿದು ತೀರ್ದನ್ ಅಂತಂದ್ರೆ ಅವನಿಗಿದು ತಕ್ಕದಲ್ಲ ಅಂತ ಅಳ್ತಾ ಇದ್ದಾನೆ. ಸೊ ಇಲ್ಲಿ ಆ ಬ್ರಾಹ್ಮಣನಿಗೆ ಅಸೂಯೆ ಬಂದ್ಬಿಡುತ್ತೆ. ಗುರು ಅದ್ ನನ್ ಕೆಲ್ಸ, ನಾನ್ ಮಾಡ್ತಾ ಇದ್ದೆ, ಇಲ್ಲೇನು ಇನ್ಯಾವ ಶಾಸ್ತ್ರ ಕಲಿತಾನವನು, ಅಕಸ್ಮಾತ್ ಏನಾರು ಅವ್ನ್ ಬಿಟ್ಬಿಟ್ರೆ ಯಾವ ಶಾಸ್ತ್ರ ಕಲ್ತ್ಕೊಬಿಟ್ರೆ, ಅವನೇನಾದ್ರೂ ಕಾವ್ಯ ಕತೆ ಕಾದಂಬರಿಗಳನ್ನ ಬರೆದ್ಬಿಟ್ರೆ, ಅನ್ ಯಾವ ತಪದಿಂದ ಯಾವ್ದಾದ್ರು ಸಿದ್ಧಿ ಪಡ್ಕೊಬಿಟ್ರೆ ಆಮೇಲೆ ಅವನೇನ್ ಮಾಡೋದು ಅಲ್ವಾ, ಅವನ್ ಜಾಬ್ ಅವ್ನ್ ಕಿತ್ಕೋತಾವನೆ ಅಲ್ವಾ. ಹಂಗಾಗಿ ಇವನಿಗೂ ಹೊಟ್ಟೆ ಉರಿತದೆ. ಓಕೆ, ಮುಂದೆ ನೋಡೋಣ ಏನಂತ ಶ್ರೀರಾಮ ಅದಕ್ಕೆ ಸ್ವಗತ ಕನಿಕರದಿಂದಲೂ ಕೋಪದಿಂದಲೂ. ಸ್ವಗತ ಅಂದ್ರೆ ಅವನಿಗೆ ಅವನೇ ಕನಿಕರದಿಂದಲೂ ಕೋಪದಿಂದಲೂ ಈ ವರ್ಣ ಗರ್ವಾಂದಂಗೆ ಅಂತಂದ್ರೆ ವರ್ಣ ಗರ್ವಾಂದಂಗೆ ಅಂದ್ರೆ ತನ್ನ ವರ್ಣನ ಗರ್ವ ಅಂದ ಎಲ್ಲ ಇದೆ ಅವನಿಗೆ, ಆ ವರ್ಣ ಅವನ ವರ್ಣದ ಗರ್ವ ಇದೆ ಅವನಿಗೆ. ಈ ಶಾಸ್ತ್ರ ಮೂರ್ಖರಿಗೆಂತೂ ಬುದ್ಧಿಗಲಿಪೇನ್, ಈ ವರ್ಣ ಗರ್ವಂಗೆ ಈ ಶಾಸ್ತ್ರ ಮೂರ್ಖನಿಗೆ ಯಾವಾಗ ಬುದ್ಧಿ ಕಲಿಸ್ತೀರ ನನ್ನ ಮಕ್ಕಳಿಗೆ ಅನ್ಕೊಂಡು ರಾಮ. ಶಂಭೂಕನನ್ ಮಹಾಯೋಗಿ, ಆ ಶಂಭೂಕ ಮಹಾಯೋಗಿಯಾಗಿರೋನು. ತಪಸ್ವಿಯ ತಿರಸ್ಕೃತಿಗೆ ಮುನಿದ ಮುನಿದ ಧರ್ಮಂ ತಂದು ದೀತನ ಮುದ್ದು ಕಂದಂಗೆ ನನ್ನ ರಾಜ್ಯದೊಳು ಅಕಾಲ ಮೃತ್ಯುವಂ ಅಂತಂದ್ರೆ ಆ ತಪಸ್ವಿ ಏನೋ ಪಾಪ ಅವನ್ ಪಾಡ್ಗನ್ ತಪಸ್ ಮಾಡ್ತಾ ಇದ್ದಾನೆ, ಅದು ಅವನ್ ಸಿದ್ಧಿ, ಅವನ್ ತಪಸ್ ಮಾಡ್ತಾ ಇದ್ದ ಅಂತ ಉರ್ಕೊಂಡಿರೋ ಈ ಬ್ರಾಹ್ಮಣನ ಮಗ ಈ ತರ ಆಗಿದೆ, ಅದು ಇವನ್ ತಪ್ಪು. ಆದ್ರೆ ಇವನೇನ್ ಮಾಡ್ತಾ ಇದ್ದಾನೆ, ಆ ತಪಸ್ ಮಾಡ್ತಿರೋ ಶೂದ್ರ ಮೇಲೆ ಎತ್ತಾಗ್ತಾ ಇದ್ದಾನೆ ಅಂತ ರಾಮ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾ ಇದ್ದಾನೆ. ಯಾಕೆ, ಯಾರು ಯಾರ ಒಂದು ವ್ಯೂ ಪಾಯಿಂಟ್ ಅಲ್ಲಿ, ಕುವೆಂಪು ಅವರ ವ್ಯೂ ಪಾಯಿಂಟ್ ಅಲ್ಲಿ ರಾಮ ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾ ಇದ್ದಾನೆ. ಸೊ ಆದ್ರೆ ಒರಿಜಿನಲ್ ರಾಮಾಯಣದಲ್ಲಿ ಹಿಂಗಿಲ್ಲ, ನಾನು ಮೊದಲೇ ಹೇಳಿದ್ದೀನಿ ಅದನ್ನ, ಮತ್ತೇನು ಹೇಳಕ್ ಹೋಗಲ್ಲ. ಡನ್.
ಓಕೆನಾ? ತನ್ನ ತಪ್ಪನ್ನೇ ತಿಳಿಯಲಾರದೀತನ್ ಮೆರೆಯಿಂದ ಎನ್ನನ್ ಅಂತಂದ್ರೆ ಬಹಿ ತನ್ನ ತಪ್ಪನ್ನೇ ತಿಳ್ಕೊಳಕ್ಕಾಗಲ್ಲ ಇವನು, ಆದ್ರೆ ಮರೆಯಿಂದ ಮೆರೆ ಮರೆಯಿಂದ ಬಹಿರಂಗಮ ಶಂಭೂಕ ಯೋಗಿಯನ್ ನಿಂದಿಸುತ್ತಿರ್ಪನ್ ಅಲ್ವಾ? ಅವನ್ನ ಶಂಭೂಕ ಯೋಗಿಯನ್ನ ನಿಂದಿಸ್ತಾ ಇದ್ದಾನೆ, ಆದ್ರೆ ತಪ್ಪಿರೋದು ಇವಂದೇ ಅಲ್ವಾ? ಅಷ್ಟೆ. ಆಲೋಚಿಸಿ ನಿರ್ಣಯಿಸಿ ಮತ್ತೆ ರಾಮ ಏನ್ ಮಾಡ್ತಾನೆ, ತೋರ್ ದ್ವಿಜನ್ಮ ಶಂಭೂಕ ವಿಪಿನಮಂ. ವಿಪಿನ ಅಂತಂದ್ರೆ ವನ ಅಂತ ತಗೊಳ್ಳಿ. ತೋರ್ಸು ನಡಿ, ಆ ದ್ವಿಜನ್ಮ ಅಂದ್ರೆ ಬ್ರಾಹ್ಮಣ, ತೋರ್ಸು ನಡಿ ಬ್ರಾಹ್ಮಣ ಶಂಭೂಕ ವನನ ನಡಿ ತೋರ್ಸು. ನಡೆವುಮ ಎಡೆಗೆ ತೊಳೆಮಂ ಅಧರ್ಮಂ, ನಡಿ ಆ ಎಡೆ ಅಂತಂದ್ರೆ ಸ್ಥಳ, ಆ ಸ್ಥಳಕ್ಕೆ ಹೋಗೋಣ, ಅಧರ್ಮನ ತೊಡೆದಾಕಣ ನಡಿ. ರಾಮರಾಜ್ಯದೊಳ್ ಅಧರ್ಮಗೆ ಮೃತ್ಯು, ರಾಮರಾಜ್ಯದಲ್ಲಿ ಆ ಏನು ಕೆಟ್ಟದಕ್ಕೆ ಕೊನೆ ಮೃತ್ಯು. ಅಧರ್ಮ ಸಂಹಾರಮೇ ಮೃತ್ಯು ವಿಜಯಂ, ಅಧರ್ಮನ ಅಳಿಯೋದೇ ಮೃತ್ಯು ವಿಜಯ, ಅದೇ ಸಾವನ ಗೆದ್ದಂತೆ. ಅರನ ಗೆಲ್ ಯಮನ ಸೋಲ್ ಅಂತಂದ್ರೆ ಅರನ, ಅರ ಅಂತಂದ್ರೆ ಧರ್ಮ, ಗೆಲ್ ಅಂತಂದ್ರೆ ಜಯ, ಅರನ ಗೆಲ್ ಯಮನ ಸೋಲ್, ಹೌದಲ್ವಾ? ಆ ಒಳ್ಳೇದು ಗೆದ್ದು ಕೆಟ್ಟದು ಅಳಿಯೋದು. ಬದುರ್ಕಳ್ ಧರ್ಮಂ ಬದುರ್ಕಂ ನಿನ್ನಣುಗಂ ಅಂತಂದ್ರೆ ಧರ್ಮ ಬದುಕಿದ್ರೆ ನಿನ್ನ ಅನುಗ ಅಂತ, ಅನುಗ ಅಂತಂದ್ರೆ ನಿನ್ನ ಅನುಗನ್ ಅಂತಂದ್ರೆ ಇಲ್ಲಿ ಬದುರ್ಕನ್ ನಿನ್ನ ಅನುಗನ್ ಅಂತಂದ್ರೆ ಅನುಗ ಅಂತಂದ್ರೆ ಮಗ ಅಂತ. ಹ್ಮ್ ಧರ್ಮ ಬದುಕಿದ್ರೆ ನಿನ್ ಮಗನು ಬದುಕ್ತಾನೆ. ಸೊ ಬ್ರಾಹ್ಮಣ ಏನ್ ಹೇಳ್ಕೊತಾನೆ ಅಂತಂದ್ರೆ ರಾಮನಿಂದ್ಯಂ ಅವ್ಯರ್ಥ ಮೆನಲ್ ಅಂದ್ರೆ ರಾಮನ ನಿರ್ಧನೆ ಮಾಡ್ಬಿಟ್ಟೆ, ಅಯ್ಯಯ್ಯೋ ಇದೇನಾದ್ರೂ ಅವ್ಯರ್ಥ ಆಗ್ಬಿಡುತ್ತೋ ಏನೋ, ನಿಂದನೆ ಮಾಡ್ಬಿಟ್ಟು ನಾನು ಸೀತೆನೆಲ್ಲ ತಂದ್ಬಿಟ್ಟೆ, ಅದ್ ಯಾರೋ ಇನ್ನೇನೇನೋ ತಂದ್ಬಿಟ್ಟೆ, ಸೊ ಹಂಗಾಗಿ ಅಯ್ಯೋ ನಿಂದನೆಗೆ ನಿಂದನೆ ಮಾಡಿದ್ರೆ ಇಷ್ಟು ನನಗೆ ಸಹಾಯ ಮಾಡ್ತೀನಿ ಅಂತ ಇದ್ದಾನೆ ರಾಮ, ಅದೇ ಹೊಗಳಿದ್ರೆ ಇನ್ನೆಂತ ಸಫಲ ಆಗೋದು, ಇಲ್ಲೇ ಚಕ್ಕಂತ ಚಿಟಿಕೆ ಹೊಡೆಯೋಷ್ಟು ಪರಿಹಾರ ಮಾಡ್ಬಿಟ್ಟು ನನ್ನ ಮಗನ್ನ ಬದುಕಿಸಿ ಇಲ್ಲೇ ಕರ್ಕೊಂಡ್ಬಿಡ್ತೀನಲ್ಲ ಅಂದ್ರೆ ಆ ತರ ಥಿಂಕ್ ಮಾಡ್ಕೊಂಡ ಬ್ರಾಹ್ಮಣ. ನಿಂದನೆ ಮಾಡಿದ್ರೆ ಇಷ್ಟು ಸಹಾಯ ಸಹಾಯ ಮಾಡ್ತಾ ಇದ್ದಾನೆ ರಾಮ, ಇನ್ನು ಹೊಗಳಿದ್ರೆ ಆ ತರ ಯೋಚನೆ ಮಾಡ್ತಾ ಇದ್ದಾನೆ. ಅವಾಗ ರಾಮನಿಗೆ ಯಾರು ಬ್ರಾಹ್ಮಣ ಹೇಳೋದು, ಹೋಗುವಂ ರಾಕ್ಷಸಾರಿ ಧನ್ಯನಾದೇನ್. ರಾಕ್ಷಸಾರಿ ಅಂತಂದ್ರೆ ರಾಕ್ಷಸರ ಶತ್ರು, ಅರಿ ಅಂತಂದ್ರೆ ಆ ಶತ್ರು ಅಂತ ತಗೊಳ್ಳಿ ಇಲ್ಲಿ. ಹೋಗೋಣ ನಡಿ ರಾಕ್ಷಸಾರಿ, ಧನ್ಯವಾದ ನಿನಗೆ. ಅವಾಗ ಶ್ರೀರಾಮ ಬನ್ನಿಂ ಅಂತ ಕರ್ಕೊಂಡು ಇಲ್ಲಿ ಬ್ರಾಕೆಟ್ ಅಲ್ಲಿದೆ, ಆಕಾಶದಲ್ಲಿ ನೋಡುತ್ತಾ ಪುಷ್ಪಕವೇರ್ದು ಶೂದ್ರಕಾಶ್ರಮಕ್ಕೆ ಐದು ದಮಂ ಅಂತಂದ್ರೆ ಶೂದ್ರಕಾಶ್ರಮಕ್ಕೆ ಹೋಗ್ತಾ ಇದ್ದಾರೆ. ಬ್ರಾಕೆಟ್ ಅಲ್ಲಿದೆ ನೋಡಿ. ಶ್ರೀರಾಮನು ಉತ್ತರ ದಿಕ್ಕಿನ ಕಡೆಗೆ ನೋಡಿ ಪುಷ್ಪಕವನ್ನು ನೆನೆಯುತ್ತಾನೆ. ಬಹುಸಂಖ್ಯೆಯ ಕಿರುಗಂಟೆಯ ಟಿಂಟಿಣಿಯ ಮಧುರನಾದವು ಕೇಳಲಾರಂಭಿಸುತ್ತದೆ. ಓ, ಇವಾಗ ಹಳೆ ಕಾಲದ ಮೂವಿಗಳೆಲ್ಲ ನೋಡಿರ್ತಾರಲ್ಲ ನೀವು, ಆ ಮೇ ಬಿ ಯಾವುದೋ ಒಂದು ಮೂವಿಲಿ ಪುಷ್ಪಕ ವಿಮಾನದ ಕಾನ್ಸೆಪ್ಟ್ ಇದೆ ನೋಡಿ, ಸೇಮ್ ಇದೇ ಇದೆ ಇದು. ಯಾರೋ ಡೈರೆಕ್ಟ್ರು ಈ ಬುಕ್ ನೋಡೇ ಬುಕ್ ಓದೇನೆ ಮಾಡಿದ್ರು ಅನ್ಸುತ್ತೆ, ಸೇಮ್ ಇದೇ ಸೀನ್ ಇದೆ. ನನಗೆ ಆ ಮೂವಿ ನೇಮ್ ಜ್ಞಾಪಕ ಬರ್ತಾ ಇಲ್ಲ. ಶ್ರೀರಾಮನು ಉತ್ತರ ದಿಕ್ಕಿನ ಕಡೆ ನೋಡಿ ಪುಷ್ಪಕವನ್ನು ಪುಷ್ಪಕ ವಿಮಾನವನ್ನ ನೆನೆಸ್ಕೋತಾನೆ. ನೆನೆಸ್ಕೊಂಡ ತಕ್ಷಣ ಬಹುಸಂಖ್ಯೆಯ ಕಿರುಗಂಟೆಯ ಟಿಂಟಿಣಿಯ ಟಿಂಟಿಣಿ ಅಂತಂದ್ರೆ ಒಂಥರ ಸೌಂಡ್ ಮಾಡ್ಕೊಂಡು ಬರಲ್ವ? ಈಗಿನ ಎಲ್ಲ ನಮ್ಮ ಲಾರಿ ಬಸ್ಗಳಿಗೆಲ್ಲ ಹಾರನ್ ಇರಲ್ವ, ಆಗ ಅದೊಂಥರ ಸ್ಪೆಷಲ್ ಹಾರನ್, ಟಿನ್ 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 tin ಅಂತ ಟಿನ್ ಟಿನ್ ಹಾರನ್, ಆ ಥರ. ಇದು ಮಧುರನಾದ. ಓಕೆ, ಕೇಳಲಾರಂಭಿಸುತ್ತದೆ. ಓಕೆ, ಅವಾಗ ಇಚ್ಛಾರೂಪದ ಕಾಮಗಮನದ, ಕಾಮಗಮನ ಅಂತಂದ್ರೆ ಆಕರ್ಷಕವಾದ ಅಂತ ತಗೊಳ್ಳಿ. ಆ ಬಾಣ್ದೇರು, ಬಾಣ್ದೇರು ಅಂತಂದ್ರೆ ಬಾನಿನ ತೇರು, ಬಿಡ್ಸೋಣ, ಬಾನಿನ ತೇರು. ಸೊ ಹಂಗೆ ಬೆಳ್ದಿಂಗಳೇ ಹೆಪ್ಪಾಯ್ತೋ ಎಂಬಂತೆ ಅಂತಂದ್ರೆ ಆ ರಾತ್ರಿ ಆಗಿರುತ್ತೆ ಆಗ್ಲೇ, ಆ ಬೆಳ್ದಿಂಗಳೇ ಅದೇ ಹೆಪ್ಪಾಗಿ ಮುಗಿಲ್ ಮುಗಿಲ್ ಗೋಚರವಾಗಿ ನೆಲಕ್ಕಿಳಿಯುತ್ತದೆ ಅಂತಂದ್ರೆ ಮೇಲೆ ಕೆಳಗಿಳಿಯುತ್ತೆ. ಮೋಡದೊಳಗಿಂದ ಹೇಗೆ ಈಗ ಒಂದು ವಿಮಾನ ಏಟು ವಿಮಾನ ಅನ್ಕೊಳ್ಳಿ, ಆ ಥರ ಕೆಳಗಿಳಿಯುತ್ತೆ ಅದು. ಶ್ರೀರಾಮನೊಡನೆ ಬ್ರಾಹ್ಮಣನು ತೇರಿಗೆ ತುಳಿಲ್ಗೆ ಇದು ಅಂತಂದ್ರೆ ತುಳಿಲ್ಗೆ ಇದು ಅಂತಂದ್ರೆ ನಮಸ್ಕರಿಸಿ ಅಡರುತ್ತಾನೆ ಅಂದ್ರೆ ಹತ್ತುತ್ತಾನೆ. ವಿಮಾನವು ಮೇಲೆದ್ದು ಹಾರಿ ದೂರ ದೂರವಾಗಿ ಕಣ್ಮರೆಯಾಗಿ ನಾದ ನಾದಾವಶೇಷವಾಗುತ್ತದೆ ಅಂತಂದ್ರೆ ನಾದ ಅಂತಂದ್ರೆ ಶಬ್ದ. ಒಂದು ವಿಮಾನ ನಮ್ಮ ರೇಂಜಲ್ಲಿ ಇತ್ತು ಅಂತಂದ್ರೆ ನಮ್ಗೆ ಕೇಳುತ್ತೆ. ದೂರ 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 ಹೋದ್ರೆ ಅವ್ರ ಸೌಂಡ್ ಕೇಳಲ್ವಾ, ನಾದಾವಶೇಷ ಆಗೋಯ್ತದೆ ಅಂತಂದ್ರೆ ಕಿವಿ ಕೇಳಲ್ಲ, ಅಂದ್ರೆ ಆ ವಿಮಾನ ಹಾರೋದು ಕೇಳಲ್ಲ, ಆ ತರ ಆಗುತ್ತೆ. ಸೊ ತೆರೆ ಬೀಳುತ್ತದೆ. ಸೊ ಇಲ್ಲಿಗೆ ಆ, ದೃಶ್ಯ ಎರಡು ಕಂಪ್ಲೀಟ್ ಆಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ದೃಶ್ಯ ಮೂರು ಅಂದರೆ ಕೊನೆಯ ದೃಶ್ಯ, ಮೂರನೇ ದೃಶ್ಯ ಅದನ್ನ ನೋಡೋಣ. ಅದೊಂಥರ ಕ್ಲೈಮ್ಯಾಕ್ಸು ತುಂಬಾ ಚೆನ್ನಾಗಿದೆ, ಅದು ಒಂಥರ ಅರ್ಥಗರ್ಭಿತವಾಗಿ ಅದನ್ನ ನೋಡ್ತಾ ಹೋಗೋಣ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.